ಭಾರತಕ್ಕೆ ಅಮೆರಿಕ ಶಾಕ್, 200 ಭಾರತೀಯರು ಗಡಿಪಾರು, ರಾತ್ರೋರಾತ್ರಿ ಹೊರಗೆ ಹಾಕಿದ ಟ್ರಂಪ್. ನಮಸ್ಕಾರ ಸ್ನೇಹಿತರೆ, ಬಹುಶಃ ಟ್ರಂಪ್ ಅಕ್ರಮ ವಲಸಿಗರನ್ನೆಲ್ಲ ಹಿಡಿದು ಹೊರಗೆ ಹಾಕ್ತೀನಿ ಅಂತ ಆರ್ಭಟಿಸಿದಾಗ ತುಂಬ ಜನಕ್ಕೆ ಭಾರತ ಮೈಂಡಲ್ಲಿ ಬಂದಿರಲಿಲ್ಲ ಅಂತ ಕಾಣುತ್ತೆ. ಕೇವಲ ಕೆನಡಾ, ಮೆಕ್ಸಿಕೋಗಳಿಗೆ ವಾರ್ನ್ ಮಾಡ್ತಿರಬಹುದು ಅಂತ ಅನ್ಕೊಂಡಿದ್ವಿ. ಆದರೆ ಇವತ್ತು ಕಟು ವಾಸ್ತವಕ್ಕೆ ಭಾರತ ಸಾಕ್ಷಿಯಾಗಬೇಕಾಗಿದೆ. ಟ್ರಂಪ್ ಬರೋಬ್ಬರಿ 200 ಜನ ಅಕ್ರಮ ಭಾರತೀಯ ವಲಸಿಗರನ್ನ, ಎಸ್, ಇದು ಕೂಡ ಮೈಂಡಲ್ಲಿ ಇಟ್ಕೊಂಡಿರಬೇಕು, ಲಕ್ಷಾಂತರ ಸಂಖ್ಯೆಯಲ್ಲಿ ಭಾರತೀಯ ವಲಸಿಗರಿದ್ದಾರಲ್ಲಿ, ಅದರಲ್ಲಿ ಅಕ್ರಮವಾಗಿ ಹೋಗಿರೋರಲ್ಲಿ 200 ಜನರನ್ನ ಹಿಡಿದು ಹೊರಗೆ ಹಾಕಿದ್ದಾರೆ. ಇವರು ಏಲಿಯನ್ಸ್, ಅಮೆರಿಕವನ್ನ ಇಲ್ಲಿಗಲ್ ಆಗಿ ಒಳಗೆ ಬಂದು ಸೇರ್ಕೊಂಡಿದ್ದಾರೆ. ಹಾಗಾಗಿ ಇವ್ರನ್ನ ಹೊರಗೆ ಹಾಕ್ತಿದೀವಿ ಅನ್ನೋದನ್ನ ಸೂಚಿಸೋಕೆ ಬರೋಬ್ಬರಿ 7 ಕೋಟಿ ರೂಪಾಯಿ ಖರ್ಚು ಮಾಡಿ C-17 military ವಿಮಾನದಲ್ಲಿ ತುಂಬಿ ಅವರನ್ನ ತಂದು ಭಾರತಕ್ಕೆ ಹಾಕಿದ್ದಾರೆ. ಪಂಜಾಬ್ನ ಅಮೃತ್ಸರ್ನಲ್ಲಿ ವಿಮಾನ ಲ್ಯಾಂಡ್ ಆಗಿದೆ. ಆದರೆ ಸ್ನೇಹಿತರೆ, ಈ ರೀತಿ ಅಮೆರಿಕ ಭಾರತದವರನ್ನ ಅಡ್ತಾ ಇರೋದು ಇದೇ ಮೊದಲ ಬಾರಿಯಲ್ಲ. ಕಳೆದ ವರ್ಷ ಬೈಡೆನ್ ಸರ್ಕಾರ ಕೂಡ 1,000 ಭಾರತೀಯರನ್ನ, ಅಕ್ರಮ ವಲಸಿಗರನ್ನ ಹೊರಗೆ ದಬ್ಬಿತ್ತು. ಒಂದು ಅಂದಾಜಿನ ಪ್ರಕಾರ ಅಮೆರಿಕದಲ್ಲಿ ಈ ರೀತಿ 7.2 ಲಕ್ಷ ಭಾರತೀಯರು ಇಲ್ಲಿಗಲ್ ಆಗಿ ಮೆಕ್ಸಿಕೋದಿಂದ ಬೇಲಿಹಾರಿ, ಆ ಕಡೆ ಕೆನಡಾದಿಂದ ಬೇಲಿಹಾರಿ ಇಲ್ಲಿಗಲ್ ಆಗಿ ಹೋಗಿ ವಾಸ ಮಾಡ್ತಿದ್ದಾರೆ. ಮೆಕ್ಸಿಕೋ, ಎಲ್ ಸಾಲ್ವಡಾರ್ ಬಿಟ್ಟರೆ ಭಾರತೀಯರೇ ಮೂರನೇ ಅತಿದೊಡ್ಡ ಅಕ್ರಮ ವಲಸಿಗರು ಅಲ್ಲಿ. ಹಾಗಿದ್ರೆ ಇಷ್ಟೊಂದು ಜನ ಭಾರತೀಯರು ಅಮೆರಿಕಾಗೆ ಅಕ್ರಮವಾಗಿ ಹೋಗೋದು ಯಾಕೆ? ಎಲ್ಲಿಂದ ಹೋಗ್ತಾರೆ? ಹೇಗೆ ಹೋಗ್ತಾರೆ? ಅಲ್ಲಿ ಏನು ಮಾಡ್ತಾರೆ? ಈಗ ಟ್ರಂಪ್ ಅವರೆಲ್ಲರನ್ನ ಹಿಡಿದು ಕಳಿಸಿದ್ರೆ ಭಾರತ ಏನು ಮಾಡುತ್ತೆ? ಬನ್ನಿ, ಭಾರತದ ಈ ಜ್ವಲಂತ ಸಮಸ್ಯೆಯನ್ನು ಕೂಲಂಕುಷವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಮೆರಿಕದ ಕನಸಿಗೆ ಕತ್ತೆದಾರಿ, ಪಂಜಾಬ್ ಗುಜರಾತ್ನಿಂದಲೇ ಹೆಚ್ಚು ವಲಸೆ. ಸ್ನೇಹಿತರೆ, ಈ ರೀತಿ ವೀಸಾ ಇಲ್ಲದೆ ಅಕ್ರಮವಾಗಿ ಒಂದು ದೇಶಕ್ಕೆ ನುಸುಳೋ ವ್ಯವಸ್ಥೆಯನ್ನ Donkey Flight ಅಥವಾ ಡಂಕಿ ಅಂತ ಹೇಳ್ತಾರೆ. ಗುಡ್ಡಗಾಡಿನಂತಹ ದುರ್ಗಮ ಪ್ರದೇಶಗಳಲ್ಲಿ ಹೇಗೆ ಕತ್ತೆಗಳು ಸರಕು ಸಾಮಾನು ಹೊತ್ಕೊಂಡು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಅಲಿತಾವೋ, ಹಾಗೆ ಈ ಅಕ್ರಮ ವಲಸಿಗರು ಒಂದ್ಸಲಿ ಅಮೆರಿಕ ಸೇರಿದ್ರೆ ಸಾಕು, ವಾವ್, ಅಡ್ವಾನ್ಸ್ಡ್ ಕಂಟ್ರಿ, ಅಲ್ಲಿ ಹೋಗಿ ಏನಾದರೂ ಮಾಡಿ ಜೀವನ ಮಾಡ್ಕೋಬೋದು. ಆಮೇಲೆ ಅಲ್ಲಿ ಒಂದು ಮಗುವಿಗೆ ಜನ್ಮ ಕೊಟ್ಟುಬಿಟ್ರೆ ಬೈ ಬರ್ತ್ ಸಿಟಿಸನ್ಶಿಪ್ ಸಿಕ್ಬಿಡುತ್ತೆ ನಿಧಾನಕ್ಕೆ, ಅಥವಾ ಮುಂದೆ ಹೇಗೋ ನೋಡ್ಕೊಂಡ್ರೆ ಆಯಿತು ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿಗೆ ಹೋಗ್ತಾರೆ. ಹಂಗೆ ಹೋಗೋಕೆ ಜೀವದ ಹಂಗು ತೊರೆದು ಬಾರ್ಡರ್ ಕ್ರಾಸ್ ಮಾಡ್ತಾರೆ. ಗುಂಡು ಬಿದ್ದರೂ ಬಿತ್ತು ಹೇಳೋಕ್ಕಾಗಲ್ಲ, ನೀರಲ್ಲಿ ಮುಳುಗ್ ಹೋದ್ರೂ ಪರವಾಗಿಲ್ಲ, ಬದುಕಿದ್ರೆ ಸ್ವರ್ಗಕ್ಕೆ ಹೋಗ್ಬಿಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಹಂಗೆ ಹೋಗ್ತಾರೆ. ನಿಮಗೆ ನೆನಪಿರ್ಬೋದು, 2023ರಲ್ಲಿ ಬಾಲಿವುಡ್ನಲ್ಲಿ ಇದೇ ಹೆಸರಲ್ಲಿ ಸಿನಿಮಾ ಕೂಡ ಬಂದಿತ್ತು. ಅದರಲ್ಲಿ ಈ ಡಂಕಿ ಪ್ರಾಸೆಸ್ ಬಗ್ಗೆ ಡೀಟೇಲ್ ಆಗಿ ಹೇಳಲಾಗಿತ್ತು. ಮೆಕ್ಸಿಕೋ ಅಥವಾ ಕೆನಡಾದ ಗಡಿಗೆ ಬಂದು ಅಮೆರಿಕದ ಒಳಗೆ ನುಸುಳೋಕೆ ಪ್ರಯತ್ನ ಪಡ್ತಾರೆ. ಆರಂಭದಲ್ಲಿ ಭಾರತೀಯರು ಕೇವಲ ಬ್ರಿಟನ್ಗೆ ಮಾತ್ರ ಈ ರೀತಿ ಹೋಗ್ತಾ ಇದ್ರು. ಯುರೋಪ್ನ ಶೆಂಗೆನ್ ಪ್ರದೇಶಕ್ಕೆ ಮೊದಲು ಕಾಲಿಡ್ತಾ ಇದ್ರು. ಈ ಶೆಂಗೆನ್ 27 ಯುರೋಪಿಯನ್ ರಾಷ್ಟ್ರಗಳ ಒಕ್ಕೂಟ ಆಗಿರೋದ್ರಿಂದ ಅಲ್ಲಿ ಈಸಿಯಾಗಿ ಬ್ರಿಟನ್ ಒಳಗಡೆ ಕಾಲಿಡ್ಬೋದಾಗಿತ್ತು ಆಮೇಲೆ. ಆದರೆ ಕಳೆದೊಂದು ದಶಕದಿಂದ ಅಮೆರಿಕಾಗೆ ಈ ರೀತಿ ನುಗ್ಗೋ ಜಾಸ್ತಿ ಆಗಿದೆ. 2019ರಲ್ಲಿ 20,000 ಭಾರತೀಯರು ಇಲ್ಲಿಗಲ್ ಆಗಿ ಅಮೆರಿಕವನ್ನು ಎಂಟರ್ ಆಗಿದ್ರು. ಆದರೆ 2023ರಲ್ಲಿ ಈ ಸಂಖ್ಯೆ 97,000ಕ್ಕೆ ಏರಿದೆ. ಹತ್ತತ್ರ 1 ಲಕ್ಷ ಅಂದರೆ 5 ಪಟ್ಟು ಹೆಚ್ಚಾಗಿದೆ. ಅದರಲ್ಲೂ ಭಾರತದ 2 ರಾಜ್ಯಗಳು ಪಂಜಾಬ್ ಮತ್ತು ಗುಜರಾತ್, ಈ ಎರಡು ಕಡೆಯಿಂದಲೇ ಅತಿ ದೊಡ್ಡ ಪ್ರಮಾಣದಲ್ಲಿ ಜನ ಅಮೆರಿಕನ್ ಡ್ರೀಮ್ ಅನ್ನ ಪರ್ಸ್ಯೂ ಮಾಡೋಕೆ ಈ ರೀತಿ ಇಲ್ಲಿಗಲ್ ಆಗಿ ಬೇಲಿ ಹಾರ್ತಿರೋದು. ಹರಿಯಾಣದಲ್ಲೂ ಕೂಡ ಟ್ರೆಂಡ್ ಶುರುವಾಗಿದೆ. ಅಮೆರಿಕ ಸೇರಿದ್ರೆ ಜೀವನ ಸಾರ್ಥಕ ಅನ್ನೋ ಕಲ್ಪನೆಯಿಂದ ಈ ದುರ್ಗಮ ಹಾದಿ ಹಿಡಿದು ಜೀವವನ್ನು ಪಣಕ್ಕಿಟ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಭಾರತಕ್ಕಿಂತ 10 ಪಟ್ಟು ಸ್ಯಾಲ್ರಿ. ಸ್ನೇಹಿತರೆ, ಭಾರತೀಯರು ಅಮೆರಿಕಗೆ ಇಲ್ಲಿಗಲ್ ಆಗಿ ಹೋಗೋಕೆ ಮುಖ್ಯ ಕಾರಣ ಅಮೆರಿಕ ಒದಗಿಸೋ ಎಕನಾಮಿಕ್ ಅಪಾರ್ಚುನಿಟಿ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ದುಡ್ಡು. ಭಾರತದಲ್ಲಿ ತಲಾ ಆದಾಯ ತಿಂಗಳಿಗೆ 20,000 ಇದ್ರೆ ಅಮೆರಿಕದಲ್ಲಿ ಹತ್ತತ್ರ 6 ಲಕ್ಷ ಇದೆ. ಭಾರತದಲ್ಲಿ ವಾರವಿಡೀ ದುಡಿದ್ರೂ ಸಿಗದ ಹಣವನ್ನ ಅಮೆರಿಕದಲ್ಲಿ ಒಂದು ದಿನಕ್ಕೆ ಗಳಿಸ್ಬೋದು. Petrol bunk, driving, hotel, retail ಶಾಪ್ಗಳಲ್ಲಿ ಏನಿಲ್ಲ ಅಂದ್ರೂ ದಿನಕ್ಕೆ $10 ರಿಂದ $20 ಆರಾಮಾಗಿ ದುಡಿಬೋದು. ಜೊತೆಗೆ ಗಾರ್ಡನಿಂಗ್, ಡೆಲಿವರಿ ಏಜೆಂಟ್ಗಳಂತಹ ಪಾರ್ಟ್ ಟೈಮ್ ಜಾಬ್ ಮಾಡಿ ಕೂಡ $5ವರೆಗೂ ಗಳಿಸ್ಬೋದು. ತಿಂಗಳಿಗೆ 40-50 ಸಾವಿರ ರೂಪಾಯಿ ಆಗುತ್ತೆ. ಆದರೆ ಇದೇ ಕೆಲಸಗಳನ್ನು ಭಾರತದಲ್ಲಿ ಮಾಡಿದ್ರೆ 15-20 ಸಾವಿರ ಕೂಡ ಸಿಗುವುದಿಲ್ಲ. ಜೊತೆಗೆ ಸಾಮಾನ್ಯವಾಗಿ ಈ ಕೆಲಸಗಳನ್ನು ಅಲ್ಲಿನ ನೇಟಿವ್ ಅಮೆರಿಕನ್ರು ಮಾಡಲ್ಲ. ಸೊ ಕೆಲಸ ಸಿಗೋದು ಕೂಡ ಬಹಳ ಸುಲಭ ಆಗುತ್ತೆ ಹೊರಗಿಂದ ಹೋಗಿರೋರಿಗೆ. ಅಷ್ಟು ಮಾತ್ರ ಅಲ್ಲದೆ ಅಮೆರಿಕ ಸೇರೋದ್ರಿಂದ ಅವ್ರ ಮಕ್ಕಳಿಗೆ ಅಲ್ಲಿ ಹೋಗಿ ಇವರು ಸಂತಾನ ಕ್ರಾಂತಿ ಮಾಡಿದ್ರೆ ಒಳ್ಳೆ ಎಜುಕೇಷನ್, ಹೆಲ್ತ್ ಸರ್ವಿಸ್ ಕೂಡ ಸಿಕ್ಬಿಡುತ್ತೆ. ಮೂಲ ಸೌಕರ್ಯಗಳು ಕೂಡ ಚೆನ್ನಾಗಿರುತ್ತೆ. ಬೈ ಬರ್ತ್ ಸಿಟಿಸನ್ಶಿಪ್ ಕೂಡ ಇರೋದ್ರಿಂದ ಅಮೆರಿಕನ್ ನಾಗರಿಕ ಕೂಡ ಆಗಿಬಿಡುತ್ತೆ ಮಗು. ಅದಾದ್ಮೇಲೆ ಮುಂದಿನ ದಿನಗಳಲ್ಲಿ ನಮ್ದು ಕೂಡ ಏನೋ ನೋಡ್ಕೊಂಡ್ರೆ ಆಯ್ತು ಅನ್ನೋ ಲೆಕ್ಕಾಚಾರ, ಜೀವನ ಮಟ್ಟ ಸುಧಾರಿಸ್ಬಿಡುತ್ತೆ, ಚೇಂಜ್ ಆಗ್ಬಿಡುತ್ತೆ ಅಂತ. ಹೀಗಾಗಿ ತುಂಬಾ ಜನ ಅಮೆರಿಕಾಗೆ ಹೋಗಬೇಕು ಅಂತ ಮುಗಿಬೀಳ್ತಾರೆ. ಜೊತೆಗೆ ಹೀಗೆ ಅಮೆರಿಕಕ್ಕೆ ಹೋದವರು ತಮ್ಮ ಕುಟುಂಬಗಳಿಗೆ ದುಡ್ಡು ಕಳಿಸ್ತಾರೆ. ಇದರಿಂದ ಭಾರತದಲ್ಲಿ ಅವರ ಫ್ಯಾಮಿಲಿ ಕೂಡ ಆರ್ಥಿಕವಾಗಿ ಸುಧಾರಿಸುತ್ತೆ. ಹೀಗೆ ದಿಢೀರಂತ ಇಂಪ್ರೂವ್ ಆಗೋದು ನೋಡಿ ಆ ಹಳ್ಳಿಯಲ್ಲಿರೋ ಉಳಿದವ್ರಿಗೂ ಕೂಡ ಹೇಗಾದರೂ ಮಾಡಿ ಅಮೆರಿಕಕ್ಕೆ ಹೋಗಬೇಕು ಅನ್ನೋ ಹುಚ್ಚು ಶುರುವಾಗುತ್ತೆ. ಆದರೆ ಲೀಗಲ್ ಆಗಿ ಹೋಗಬೇಕು ಅಂದರೆ ಹೈಲಿ ಸ್ಕಿಲ್ಡ್ ಆಗಿರಬೇಕು. ಸಣ್ಣ ಪುಟ್ಟದಕ್ಕೆಲ್ಲ ಅಮೆರಿಕ ಕರ್ಕೊಳ್ಳೋದಿಲ್ಲ. ಹೈಲಿ ಸ್ಕಿಲ್ಡ್ ಅವರಿಗೆ ಮಾತ್ರ ಅಮೆರಿಕದ ವೀಸಾ ಸಿಗೋದು. ಅದು ಕೂಡ ಬಹಳ ಕಷ್ಟಪಟ್ಟು ವರ್ಷಾನುಗಟ್ಟಲೆ ಕಾದು ವೀಸಾ ಪಡಿಬೇಕು. ಡಿಫಿಕಲ್ಟ್ ರೂಟ್. ಇಲ್ಲ ಅಂತ ಹೇಳಿದ್ರೆ ಬಿಸ್ನೆಸ್ ಮ್ಯಾನ್ ಆಗು ಕೂಡ ಹೋಗ್ಬೋದು, ಆದರೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಬೇಕು. 8-10 ಕೋಟಿ ರೂಪಾಯಿ ಮೇಲೆ ಇನ್ವೆಸ್ಟ್ ಮಾಡಿ ಆಮೇಲೂ ಕೂಡ ಸಿಕ್ಕಿದ್ರು ಸಿಕ್ತು, ಸಿಕ್ಕಿಲ್ಲ ಅಂದ್ರೆ ಇಲ್ಲ ಗ್ರೀನ್ ಕಾರ್ಡ್. ಹಾಗಾಗಿ ಬೇಲಿ ಹಾರಬಿಡೋಣ ಅಂತ ಹೋಗ್ತಾರೆ. ಎಷ್ಟರ ಮಟ್ಟಿಗಂದ್ರೆ ಗುಜರಾತ್ನ ದಿಂಗುಚಾ ಅನ್ನೋ ಹಳ್ಳಿಯಲ್ಲಿ 3,000 ಜನರಲ್ಲಿ 1,800 ಜನ ಅಮೆರಿಕ, ಕೆನಡಾ ಸೇರಿದ್ದಾರೆ. ಇನ್ನೊಂದ್ಸಲ ಹೇಳ್ತೀವಿ ಕೇಳಿ, ಗುಜರಾತ್ನ ದಿಂಗುಚಾ ಅನ್ನೋ ಹಳ್ಳಿಲಿ ಇರೋ 3,000 ಜನರಲ್ಲಿ ಈ ತರ ಹಾರಿ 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 1,800 ಜನ ಅಮೆರಿಕ, ಕೆನಡಾ ಸೇರಿದ್ದಾರೆ. ಪಂಜಾಬ್, ಗುಜರಾತ್, ಹರಿಯಾಣದಲ್ಲಿ ಇದೆಲ್ಲ ಮಾಮೂಲಿ ಆಗಿ ಹೋಗಿದೆ. ಇಷ್ಟೆಲ್ಲ ಮಾಡಿ ಹೋದ್ಮೇಲೂ ಕೂಡ ಜೀವನ ಆರಾಮಾಗಿರುತ್ತೆ ಅಂತ ಅಲ್ಲ, ಕದ್ದು ಮುಚ್ಚಿ ಅವರಲ್ಲಿ ಜೀವನ ನಡೆಸಬೇಕಾಗತ್ತೆ. ಯಾವಾಗ ಯಾರು ಬಂದು ನಿನ್ನ ಮೂಲ ಯಾವುದು ಅಂತ ಕೇಳ್ತಾರೆ ಅನ್ನೋ ಭಯದಲ್ಲಿರ್ಬೇಕಾಗತ್ತೆ. ಎಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ತಾರೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಅವರಿಗೆ ಸಿಗೋಕೆ ಬಹಳ ವರ್ಷಗಳ ಕಾಲ ಅಮೆರಿಕದಲ್ಲಿ ಸರ್ಕಸ್ ಮಾಡಬೇಕಾಗತ್ತೆ. ಆಗಲೇ ಹೇಳಿದ ಹಾಗೆ ಅಲ್ಲಿ ಮಕ್ಕಳಿಗೆ ಜನ್ಮ ಕೊಟ್ಟು ಆ ಮಗುವಿಗೆ ನಾಗರಿಕತ್ವ ಸಿಕ್ಕಿ ಎಷ್ಟೋ ಸಮಯ ಆದಮೇಲೆ ಇವರು ನ್ಯಾಚುರಲೈಸೇಷನ್ ಎಲ್ಲ ಆಗೋಕ್ಕೆ ಪ್ರಯತ್ನ ಪಡಬೇಕಾಗತ್ತೆ. ಹಾಗಾಗಿ ಅಲ್ಲಿ ತನಕ ಅನಿಶ್ಚಿತ ಜೀವನ ನಡೆಸಬೇಕಾಗತ್ತೆ ಇವರಿಗೆ. ಜೊತೆಗೆ ಊರಲ್ಲಿ ಯಾರೋ ಫ್ಯಾಮಿಲಿ ಅವರಿದ್ದಾರೆ ಅಂತ ಹೇಳಿದ್ರೆ ದುಡ್ಡು ಕಳ್ಸೋಕ್ಕಾಗಲ್ಲ ಇವರಿಗೆ. ಯಾಕಂದರೆ ಇವರಿಗೆ ಲೀಗಲ್ ಆಗಿ ಬ್ಯಾಂಕ್ ಅಕೌಂಟ್ ಎಲ್ಲ ಮಾಡ್ಸೋಕ್ಕೂ ಕೂಡ ಸರಿಯಾಗಿ ಡಾಕ್ಯುಮೆಂಟ್ಸ್ ಇರೋದಿಲ್ಲ. ಹೋದರೆ ಸಿಕ್ಬೀಳೋ ಅಪಾಯ ಇರುತ್ತೆ. ಆ ಭಯದಲ್ಲಿ ಹೆದರಿಕೆಲೇ ಜೀವನ ನಡೆಸ್ತಾ ಇರ್ತಾರೆ. ಆಲ್ರೆಡಿ ಅಮೆರಿಕದಲ್ಲಿರೋ ತಮಗೆ ಗೊತ್ತಿರೋ ಯಾವುದಾದ್ರೂ ಭಾರತೀಯ ಮೂಲದವ್ರನ್ನ ಹುಡುಕಿ ಅವ್ರಿಗೆ ಕೈಕಾಲು ಹಿಡಿದು ಅಥವಾ ಅವ್ರಿಗೊಂಚೂರು ಕಮಿಷನ್ ಕೊಟ್ಟು ಏನೇನೋ ಸರ್ಕಸ್ ಮಾಡಿ ಅವರು ಭಾರತಕ್ಕೆ ತಮ್ಮ ಫ್ಯಾಮಿಲಿಯವರಿಗೆ ಇಲ್ಲಿ ಉಳಿದವರಿಗೆ ದುಡ್ಡನ್ನು ಕಳಿಸೋಕ್ಕೂ ಕೂಡ ಒದ್ದಾಡಬೇಕಾಗತ್ತೆ. ಇಷ್ಟೆಲ್ಲ ಕಷ್ಟಪಡ್ತಾರೆ ಅಮೆರಿಕನ್ ಆಗೋಣ ಅನ್ನೋ ಕಾರಣಕ್ಕೋಸ್ಕರ, ಅಮೆರಿಕನ್ ಡ್ರೀಮ್ಗೋಸ್ಕರ. ಈ ಥರ ಅಕ್ರಮವಾಗಿ ಅಮೆರಿಕ ಸೇರಿಸೋಕೆ ಅಂತ ಈ ರಾಜ್ಯಗಳಲ್ಲಿ ಈ ಕಳ್ಳ ಮಾರ್ಗದ ಏಜೆನ್ಸಿಗಳು ಕೂಡ ಹುಟ್ಕೊಂಡ್ಬಿಟ್ಟಿವೆ, ಬಿಸ್ನೆಸ್ ಆಗೋಗಿದೆ. ಇವ್ರನ್ನ ಡಾಂಕರ್ಸ್ ಅಂತ ಕರೀತಾರೆ. ಅಮೆರಿಕದ ಒಳಗೆ ನುಗ್ಗೋಕೆ ಬೇಕಾದ ಎಲ್ಲ ಅಗತ್ಯ ನೆರವನ್ನು ಕೊಡೋದು ಈ ಡಾಂಕರ್ಸ್ ಕೆಲಸ. ಫೇಕ್ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಡೋದ್ರಿಂದ ಹಿಡಿದು ಗಡಿ ದಾಟೋಕೆ ಬೇಕಾದ ಏಣಿ ಹಗ್ಗ ಎಲ್ಲ ಇವರೇ ಪ್ರೊವೈಡ್ ಮಾಡ್ತಾರೆ. ಇದಕ್ಕಾಗಿ ಡೀಲಕ್ಸ್ ಟ್ರಾವೆಲ್, ಎಕನಾಮಿಕ್ ಟ್ರಾವೆಲ್ ಅಂತ ಬೇರೆ ಬೇರೆ ಪ್ಯಾಕೇಜ್ ಕೂಡ ಕೊಡ್ತಾರೆ. ಸುಲಭದಲ್ಲಿ ಹೋಗಬೇಕಾ ಅಥವಾ ಸ್ವಲ್ಪ ಕಷ್ಟಪಟ್ಟು ಹೋಗಬೇಕಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಮೆರಿಕಗೆ ಹೋಗಬೇಕು ಅಂತಿರೋರು ಪ್ಯಾಕೇಜ್ಗೆ ತಕ್ಕಂತೆ 25 ಲಕ್ಷ ರೂಪಾಯಿನಿಂದ 60 ಲಕ್ಷ ರೂಪಾಯಿವರೆಗೆ ಪೇ ಮಾಡಬೇಕಾಗತ್ತೆ. ಹೀಗಾಗಿ ಅನೇಕ ಜನ ಊರಲ್ಲಿರೋ ತಮ್ಮ ಜಮೀನು ಮನೆಗಳನ್ನು ಕೂಡ ಮಾರ್ಬಿಟ್ಟು ಹೋಗಿರ್ತಾರೆ. ಈ ಹಳ್ಳಿಗಳಿಗೆ ಭೇಟಿ ಕೊಟ್ಟರೆ ನೀವು study in UK, Canada, free application, offer letter in 3 days, English exam ಇಲ್ಲದೆ ಅಮೆರಿಕಕ್ಕೆ ಹೋಗ್ಬೋದು, ಈ ರೀತಿ ಜಾಹೀರಾತುಗಳು ಬೀದಿ ಬೀದಿಲಿ ಕಾಣಿಸ್ತವೆ. ಆದರೆ ಸ್ನೇಹಿತರೆ, ಇಲ್ಲಿಗಲ್ ಆಗಿ ಅಮೆರಿಕ ಎಂಟ್ರಿ ಆಗೋದಿದೆಯಲ್ಲ, ಅಷ್ಟು ಸುಲಭದ ಪ್ರಾಸೆಸ್ ಅಲ್ಲ. ವೆರಿ ವೆರಿ ಡೇಂಜರಸ್ ಪ್ರಾಸೆಸ್ ಇದು. ಕೊರೆಯುವ ಚಳಿ, ಹಿಮಧಾರೆ, ಭಯಾನಕ ಡಂಕಿ ಹಾದಿ. ಸ್ನೇಹಿತರೆ, ಈಗ ಆಲ್ರೆಡಿ ಹೇಳಿದಂತೆ ಅಮೆರಿಕಾಗೆ Canada Border ಮೂಲಕ ಅಥವಾ Mexico Border ಮೂಲಕ, ಈ ಎರಡು ಲ್ಯಾಂಡ್ ಬಾರ್ಡರ್ಗಳ ಮೂಲಕ ನುಗ್ಗಬಹುದು. ಮೆಕ್ಸಿಕೋ ಕಡೆಯಿಂದ ಹೇಳೋದಾದರೆ ದಕ್ಷಿಣ ಅಮೆರಿಕದಿಂದ ಈ Donkey Route ಶುರುವಾಗುತ್ತೆ. ಎಲ್ ಸಾಲ್ವಡಾರ್, ಬ್ರೆಜಿಲ್, ಎಕ್ವೆಡಾರ್ ಇಲ್ಲೆಲ್ಲ ಭಾರತೀಯರಿಗೆ ಈಸಿಯಾಗಿ ವೀಸಾ ಸಿಗುತ್ತೆ. ಹೀಗಾಗಿ ಈ ರಾಷ್ಟ್ರಗಳನ್ನು ಮೊದಲು ತಲುಪ್ತಾರೆ. ಅಲ್ಲಿಂದ ಉತ್ತರದ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ಆದರೆ ಇದು ಮಾತ್ರ ಅತ್ಯಂತ ದುರ್ಗಮ ಹಾದಿ. Colombia, Panama, Costa Rica, Ecuador, Nicaragua, Honduras ಹೀಗೆ ಸಾವಿರಾರು ಕಿಲೋಮೀಟರ್ ಸೆಂಟ್ರಲ್ ಅಮೆರಿಕ ರಾಷ್ಟ್ರಗಳನ್ನು ದಾಟ್ಕೊಂಡು ಹೋಗಬೇಕಾಗತ್ತೆ. ಅದರಲ್ಲೂ ಪನಾಮಾ, ಕೊಲಂಬಿಯಾ ಈ ಎರಡು ಸಂಧಿಸೋ ಡೇರಿಯನ್ ಗ್ಯಾಪ್ ಇದೆಯಲ್ಲ, ಅತ್ಯಂತ ದುರ್ಗಮ ಕಾಡು. ಯಾವುದೇ ರೋಡ್ ಇರೋದಿಲ್ಲ. ಕೇವಲ ಬೆಟ್ಟ, ಗುಡ್ಡ, ನದಿ, ಪೊದೆಗಳ ಮೂಲಕ ನಡ್ಕೊಂಡು ಹೋಗಬೇಕಾಗತ್ತೆ.
पैदल क्रॉस करना पड़ता है। जंगल भी है, पहाड़ी एरिया भी है, ऊपर चट्टानों से भी चलना पड़ता है।
ಇಲ್ಲಿ ದಕ್ಷಿಣ ಅಮೆರಿಕದ ಕುಖ್ಯಾತ ನಶಾ ಮಾಫಿಯಾಗಳು ಕೂಡ ಇರೋದ್ರಿಂದ ಅಪಾಯಕಾರಿ, ಹೊಡೆದು ಹಾಕಿದ್ರೆ ಗೊತ್ತೇ ಆಗೋದಿಲ್ಲ, ಯಾರೂ ಕೇಳೋರು ಇರೋದಿಲ್ಲ. ಕೆಲವೊಮ್ಮೆ ಟ್ರಾವೆಲ್ ಏಜೆನ್ಸಿಗಳು ವಲಸಿಗರನ್ನು ಗಡಿ ದಾಟಿಸೋ ಡಾಂಕರ್ಸ್ಗಳಿಗೆ ಪೂರ್ತಿ ಹಣವನ್ನು ಪೇ ಮಾಡಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಎಷ್ಟೋ ಸಲ ವಲಸಿಗರನ್ನು ಗುಂಡಿಟ್ಟು ಕೊಂದಿರೋ ಎಕ್ಸಾಂಪಲ್ಸ್ ಕೂಡ ಇದೆ, ವೇಸ್ಟ್ ಅಂತ ಹೇಳಿವರು. ಹೀಗೆ ಕಾಡು ಮೇಡುಗಳನ್ನು ಪಾರು ಮಾಡಿ ಹೋದ್ಮೇಲೆ ವಲಸಿಗರು ನಂತರ ಮೆಕ್ಸಿಕೋದ ಮರುಭೂಮಿನ ಫೇಸ್ ಮಾಡಬೇಕಾಗತ್ತೆ. ವಾರಗಟ್ಟಲೆ ನಿಗಿ ನಿಗಿ ಕೆಂಡದಲ್ಲಿ ನಡ್ಕೊಂಡು ಹೋಗಬೇಕಾಗತ್ತೆ. ಇದನ್ನು ಕೂಡ ಪಾರು ಮಾಡಿ ಹೋದವರಿಗೆ ಕೊನೆಯದಾಗಿ ಅಮೆರಿಕ ಮೆಕ್ಸಿಕೋ ಗಡಿಯಲ್ಲಿ ಟ್ರಂಪ್ ಕಟ್ಟಿರೋ ಆ ಕಬ್ಬಿಣದ ಗೋಡೆಗಳು ಎದುರಾಗ್ತವೆ. 15ರಿಂದ 30 ಅಡಿ ಎತ್ತರದ ಗೋಡೆ ಟ್ರಂಪ್ ಮೊದಲನೇ ಅವಧಿಯಲ್ಲಿ ನಿರ್ಮಾಣ ಆಗಿದ್ದು. ಇದನ್ನು ಜಂಪ್ ಮಾಡೋದು, ಸಾವಿನೊಂದಿಗೆ ಆಟ ಆಡೋದು ಎರಡೂ ಒಂದೇ. 2021ರಲ್ಲಿ ಈ ಬೇಲಿಯನ್ನು ಹಾರೋಕೆ ಹೋಗಿ 650 ಜನ ಪ್ರಾಣ ಕಳ್ಕೊಂಡಿದ್ರು. ಜೊತೆಗೆ ಇಲ್ಲಿ ಇನ್ನೊಂದು ಟ್ರಿಕ್ಸ್ ಕೂಡ ನಡೆಯುತ್ತೆ ನೋಡಿ. ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಬೇಲಿ ಇದೆ, ಲ್ಯಾಂಡ್ ಮೇಲೆ ಬೇಲಿ ಇದೆ. ಬಟ್ ಏನಾಗುತ್ತೆ, ಬೇಲಿ ಬಂದು ಕರಾವಳಿ ತೀರದಲ್ಲಿ ಎಂಡ್ ಆಗುತ್ತೆ, ಆಮೇಲೆ ಜಲಗಡಿ ಶುರುವಾಗುತ್ತೆ. ಈ ಕಡೆನೂ ಬೀಚ್ ಇದೆ, ಆ ಕಡೆನೂ ಬೀಚ್ ಇದೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಬಾರ್ಡರ್ ಏರಿಯಾದಲ್ಲಿ ಹಾರೋದ್ರ ಬದಲಿಗೆ ಏನು ಮಾಡ್ತಾರೆ ಅವರು, ಸಮುದ್ರಕ್ಕೆ ಹಾರಿ ಅಪಾಯಕಾರಿ ಅಲೆಗಳನ್ನು ಫೇಸ್ ಮಾಡಿ ಈಜ್ಕೊಂಡ್ಬರಕ್ಕೆ ಟ್ರೈ ಮಾಡ್ತಾರೆ. ಇದಕ್ಕೋಸ್ಕರನೇ ಈ ಕಬ್ಬಿಣದ ಗೇಟುಗಳನ್ನು ಅಥವಾ ಈ ಬಾರ್ಡರ್ ವಾಲ್ಸನ್ನು ಎತ್ತರ ಮಾಡಿದ್ದಾರೆ, ಜೊತೆಗೆ ಸಮುದ್ರಕ್ಕೂ ಇಳಿಸಿದ್ದಾರೆ. ಸಮುದ್ರದಲ್ಲೂ ಸುಮಾರು ದೂರ ಇದು ಹೋಗುತ್ತೆ, ಹಾಗಾಗಿ ಈಸಿಯಾಗಿ ನಡ್ಕೊಂಡು ಬರೋಕ್ಕೇನಾಗಲ್ಲ, ಸೊಂಟದವರೆಗೆ ನೀರು ಹಾಗೇನಿಲ್ಲ, ತುಂಬ ಆಳದವರೆಗೂ ಕೂಡ ಬೇಲಿಯನ್ನು ಕಂಟಿನ್ಯೂ ಮಾಡಿದ್ದಾರೆ ಅಮೆರಿಕನ್ಸ್. ಹಾಗಾಗಿ ಇವ್ರು ಏನು ಮಾಡ್ತಾರೆ, ಸಮುದ್ರದಲ್ಲಿ ಈಜ್ಕೊಂಡು ಹೋಗಿ ಇಲ್ಲಿ ಬೇಲಿ ಇದೆ ಅಂತ ಹೇಳಿದ್ರೆ ಲ್ಯಾಂಡ್ ಇಲ್ಲಿಗೆ ಎಂಡ್ ಆಗಿದೆ, ಇಲ್ಲಿಂದ ಬೀಚ್ ಶುರುವಾಗಿದೆ ಎರಡು ಕಡೆಯಿಂದ ಅಂದರೆ, ಇವರು ಇಲ್ಲಿಂದ ಸಮುದ್ರಕ್ಕೆ ಹಾರಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಬರೋಕ್ಕೆ ಟ್ರೈ ಮಾಡ್ತಾರೆ, ಅಮೆರಿಕಕ್ಕೆ ದಾಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಆಮೇಲೆ ಬಂದು ಇಲ್ಲಿ ಲ್ಯಾಂಡಿಗೆ ಬರೋಕ್ಕೆ ಟ್ರೈ ಮಾಡ್ತಾರೆ. ಎಷ್ಟೋ ಸಲ ಅಲೆಗಳು ಹೊಡೆದು ಆ ಬಾರ್ಡ್ರ್ ವಾಲಿಗೆಲ್ಲ ಹೊಡೆದು ಅಲ್ಲಲ್ಲೇ ಪ್ರಾಣ ಕಳ್ಕೊಂಡಿರೋ ಎಕ್ಸಾಂಪಲ್ಸ್ ಇದೆ. ಹಂಗೆ ಲಕ್ಕಿಲಿ ಏನಾದರೂ ಬಂದರು ಅಂದರೂ ಕೂಡ ಈ ಕಡೆ ಗನ್ ಹಿಡ್ಕೊಂಡು ನಿಂತಿರ್ತಾರೆ ಅಮೆರಿಕನ್ ಸೋಲ್ಜರ್ಸ್. ಅಲ್ಲೂ ಕಣ್ತಪ್ಪಿಸಿ ಹೋಗೋದು ತುಂಬ ಕಷ್ಟ. ಲಕ್ ಬೈ ಚಾನ್ಸಲ್ಲಿ ಯಾರೂ ಇಲ್ಲ ಅಂದರೆ ಮಾತ್ರ ಇವ್ರಿಗೆ ಏನಾದ್ರು ಒಂದು ಚಾನ್ಸಸ್ ಇರೋದು. ಇಷ್ಟೆಲ್ಲ ರಿಸ್ಕ್ ತಗೊಳ್ತಾರೆ. ಇದು ಕೂಡ ವರ್ಷಗಳ ಪ್ರಾಸೆಸ್ ಇದು. ಈ ಫೈನಲ್ ಎಕ್ಸಾಮ್ ಇದೆಯಲ್ಲ ದಾಟೋದು, ಅಲ್ಲಿಗೆ ಬರೋಕ್ಕೆ ವರ್ಷಗಳ ಪ್ರೋಸೆಸ್ ಆಗಿರುತ್ತೆ, ಸಕ್ಸಸ್ ಗ್ಯಾರಂಟಿ ಇಲ್ಲ. ಆ ಕಡೆ ಕ್ಯಾನಡಾ ಗಡಿ ದಾಟೋದು ಕೂಡ ಅಷ್ಟೇ ದುರ್ಗಮ. 30ರಿಂದ 35 ಡಿಗ್ರಿ ಕೊರೆಯುವ ಚಳಿ ಇರುತ್ತೆ. 2022ರಲ್ಲಿ ಗುಜರಾತ್ನ ಇದೇ ದಿಂಗುಚ ಗ್ರಾಮದ ಒಂದೇ ಕುಟುಂಬದ ನಾಲ್ವರು America Border ಇನ್ನೇನು 12 ಮೀಟರ್ ಇದೆ ಅನ್ನುವಾಗ, 12 ಮೀಟರ್ ಇದೆ ಅನ್ನುವಾಗ ಬಾರ್ಡರ್ ಚಳಿ ತಡೆಯೋಕ್ಕಾಗದೆ ಫ್ರೀಸ್ ಆಗಿ ಪ್ರಾಣ ಕಳ್ಕೊಂಡಿದ್ರು. ಇಷ್ಟೆಲ್ಲ ಸವಾಲುಗಳಿದ್ರೂ ಅಮೆರಿಕ ಸೇರಬೇಕು ಅನ್ನೋ ಒಂದೇ ಒಂದು ಗುರಿಯಿಂದ ಅನೇಕ ಭಾರತೀಯರು ಪ್ರತಿದಿನ ಟ್ರೈ ಮಾಡ್ತಾನೆ ಇದ್ದಾರೆ. ಅಕ್ಟೋಬರ್ 2020ರಿಂದ ಇಲ್ಲಿವರೆಗೆ ಅಮೆರಿಕದ ಗಡಿ ಭದ್ರತಾ ಪಡೆ ಕೆನಡಾ ಮೆಕ್ಸಿಕೋ ಬಾರ್ಡರ್ನಲ್ಲಿ ಒಳಗೆ ನುಗ್ತಾ ಇದ್ದ 1.7 ಲಕ್ಷ ಭಾರತೀಯರನ್ನ ಅರೆಸ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಎಂಥ ಹುಚ್ಚು ನೋಡಿ ಅಮೆರಿಕಕ್ಕೆ ಹೋಗಬೇಕು ಅನ್ನೋದು. ಸದ್ಯ ಕೇವಲ 100 ಜನರನ್ನ ಮಾತ್ರ ಸಾಂಕೇತಿಕವಾಗಿ ಮಿಲಿಟರಿ ಪ್ಲೇನಲ್ಲಿ ತುಂಬಿಟ್ಟು ಭಾರತಕ್ಕೆ ದಬ್ಬಿದ್ದಾರೆ ಟ್ರಂಪ್. ಇನ್ನು 7 ಲಕ್ಷ ಜನ ಅಮೆರಿಕದಲ್ಲೇ ಇದ್ದಾರೆ. ಇವರೆಲ್ಲರನ್ನ ಹಿಡಿದು ಹಿಡಿದು ವಾಪಸ್ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದರ ಪ್ರಾಸೆಸ್ ಹೇಗಿರುತ್ತೆ, ಎಷ್ಟು ವಿಮಾನಗಳು ಅಲ್ಲಿಂದ ಇಲ್ಲಿಗೆ ಹಾರಬೇಕು, ಆ ಖರ್ಚನ್ನು ಯಾರು ಭರಿಸ್ತಾರೆ? ಟ್ಯಾರಿಫ್ ಹಾಕ್ತೀನಿ ನಿಮಗೀಗ, ಬನ್ನಿ ನಿಮ್ಮ ವಿಮಾನ ತನ್ನಿ, ನೀವೇ ತುಂಬ್ಕೊಂಡೋಗಿ ನಿಮ್ಮ ಕಾಸ್ಟಲ್ಲಿ, ಇಲ್ಲಾಂದರೆ ಟ್ಯಾರಿಫ್ ಅಂತ ಹೇಳಿ ಬೆದರಿಕೆ ಏನಾದರೂ ಹಾಕ್ತಾರಾ? ಅಥವಾ ವಿಮಾನದ ಖರ್ಚು ಗೀಟಲ್ಲ ಅಂತ ದೊಡ್ಡ ದೊಡ್ಡ ಹಡಗುಗಳಲ್ಲಿ ತುಂಬಿ ಅವ್ರನ್ನ ವಾಪಸ್ ಅಟ್ಟಲಾಗುತ್ತಾ? ಏನು ಮಾಡ್ತಾರೆ ಅನ್ನೋದೇ ಬಹಳ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ ಈಗ ಎರಡು ರಾಷ್ಟ್ರಗಳ ನಡುವೆ ಈ ವಿಚಾರ. ನರೇಂದ್ರ ಮೋದಿ ಭಾರತದ ಪ್ರಧಾನಮಂತ್ರಿ ಮುಂದಿನ ವಾರ ಅಮೆರಿಕಗೆ ಹೋಗ್ತಾ ಇದ್ದಾರೆ. ಅಲ್ಲಿ ವೈಟ್ ಹೌಸ್ನಲ್ಲಿ ಟ್ರಂಪ್ ಜೊತೆ ಮೀಟಿಂಗ್ ಎಲ್ಲ ಇದೆ. ಆ ಸಂದರ್ಭದಲ್ಲೂ ಕೂಡ ಡೆಫಿನೆಟ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ. ಸದ್ಯಕ್ಕೆ ಭಾರತ ತನ್ನ ನಿಲುವನ್ನು ಕ್ಲಿಯರ್ ಮಾಡಿದೆ. ಅಕ್ರಮ ವಲಸಿಗರು ನಮ್ಮಲ್ಲಿ ಯಾರಾದರೂ ಬಂದರೂ ಅಷ್ಟೇ, ನಮ್ಮಿಂದ ಹೊರಗೆ ಹೋದರೂ ಅಷ್ಟೇ, ಎಲ್ಲ ಅಕ್ರಮ ವಲಸಿಗರೇ. ಲೀಗಲ್ ಆಗಿ ಏನು ಮಾಡಬೇಕು ಅದನ್ನು ಮಾಡಬೇಕು ಅಷ್ಟೇ. ಎಲ್ಲ ಕಡೆ ನಾವು ರಿಸೀವ್ ಮಾಡ್ಕೋತೀವಿ, ಅವರನ್ನು ವೆರಿಫೈ ಮಾಡಿಕೊಂಡು, ಅವರ ಭಾರತೀಯ ಮೂಲವನ್ನು ವೆರಿಫೈ ಮಾಡಿಕೊಂಡು ರಿಸೀವ್ ಮಾಡ್ಕೋತೀವಿ ಅಂತ ಭಾರತ ಹೇಳಿದೆ. ಬಟ್ ನೋಡಬೇಕು ಲಾಜಿಸ್ಟಿಕ್ಸ್ ಹೇಗೆ ಅಂತ. ಲಕ್ಷಾಂತರ ಜನ ಅಂದರೆ ಸುಮ್ಮನೆ ವಿಚಾರ ಅಲ್ಲ, ಸಪ್ತ ಸಾಗರಗಳನ್ನು ದಾಟಿಬಿಟ್ಟು ಬರೋದು. ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.